ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪವನ್ ಸುನಿ ಲೈಫ್ ಸ್ಟೈಲ್ ಹಾಗೆ sunithapavan ಎರಡೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಸೂರ್ಯ, ಮೀನಾ ಹಾಗೆ ಶ್ರುತಿ, ರವಿ ನಾಲ್ಕು ಜನನು ಮನೇಲಿ ಚಿಂತೆ ಮಾಡಿಕೊಂಡು ಕುಂತಿರ್ತಾರೆ. ಯಾಕೆ ಅಂತಂದರೆ ರಂಗನಾಥ್ ಅವರು ಇಲ್ಲಿ ಶಾಂತಿ ಹತ್ರ ಮಾತುಕತೆ ಮಾತಾಡ್ಕೊಂಡು ಹೋಗೋಕೆ ಬಂದಿರ್ತಾರೆ. ಅಂದರೆ ಕೇಸ್ನ ವಾಪಸ್ ತಗೋ ಅಂತ ಹೇಳ್ಬಿಟ್ಟು ಕೇಳ್ಕೊಳಕ್ಕೆ ಹೋಗಿರ್ತಾರೆ ಇಂದಿನ ಸಂಚಿಕೆಯಲ್ಲಿ. ಇಲ್ಲಿ ಕಾಯ್ತಾ ಇರಬೇಕಾದಾಗ ರಂಗನಾಥ್ ಅವರು ಇನ್ನೂ ಬಂದಿರಲ್ಲ, ಹಾಗಾಗಿ ಮಾತಾಡ್ತಾ ಇರ್ತಾರೆ ಇವರೇ ನಾಲ್ಕು ಜನ. ಇನ್ನೂ ಬರಲಿಲ್ಲ ನಮ್ಮಪ್ಪ, ಅವ್ರಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಸೂರ್ಯ ಹೇಳ್ಬೇಕಾದಾಗ ಕೂತಿರ್ತಾನೆ ಒಂದು ಸೈಡಲ್ಲಿ. ಕೂತಿರ್ಬೇಕಾದಾಗ ಮೀನಾ ಕೂಡ ಅಳ್ತಾ ಇರ್ತಾಳೆ, ಶ್ರುತಿ ಕೂಡ ಹಾಗೆ ಅಂತಿರ್ತಾಳೆ, ಮೀನಾ ಅವರೇ ಬೇಜಾರು ಮಾಡ್ಕೋಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ಏನೋ ಒಂದು ಆಗೋಗಿದೆ, ಒಂದು ಕೆಟ್ಟಗಳಿಗೆ ಅಂತ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಸಮಾಧಾನ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ರಂಗನಾಥ್ ಅವ್ರು ಕೂಡ ಬರ್ತಾರೆ. ರಂಗನಾಥ್ ಅವ್ರು ಬಂದ ತಕ್ಷಣನೇ ಸೂರ್ಯ ಎದ್ದೋಗ್ತಾನೆ. ಅಪ್ಪ ಸಕ್ಕರೆ ವಾಪಸ್ ತಗೊಳ್ತೀನಿ ಅಂತ ಹೇಳಿದ್ಲ ಕೇಸ್ನ, ಹೇಳಿದ್ಲೇನಪ್ಪ ಅಂತೇಳಿ ಕೇಳ್ತಾ ಇರ್ತಾನೆ. ಇಲ್ಲಿ ಮೀನಾ ಕೂಡ ಕೇಳ್ತಾ ಇರ್ತಾಳೆ, ಮವ ಹೇಳಿದ್ರ ಮವ ಅತ್ತೆ ಅಂತ ಹೇಳ್ಬಿಟ್ಟು. ಹೌದಮ್ಮ ಹೇಳಿದ್ಲು ಅಂತ ಹೇಳಿ ಹೇಳ್ತಾರೆ. ಹಂಗೆ ಹೇಳಿದ ತಕ್ಷಣ ಹೇಳಿ ಮವ ಏನಂದ್ರು ಅಂತ ಅಂದ ತಕ್ಷಣನೇ ಕೇಸ್ನ ವಾಪಸ್ ತೊಗೊಳ್ತಾಳಂತೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಖುಷಿ ಪಟ್ಬಿಡ್ತಾರೆ. ಕೇಸ್ನ ವಾಪಸ್ ತಗೊಳ್ತಾಳೆ ಅಂದ ತಕ್ಷಣನೇ ಬೇಜಾನ್ ಖುಷಿ ಆಗ್ಬಿಡುತ್ತೆ ಅವ್ರಿಗೆ. ಖುಷಿ ಆದ ತಕ್ಷಣ ರಂಗನಾಥ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ನೋಡಪ್ಪ ಕೇಸ್ನ ವಾಪಸ್ ತಗೋಬೇಕು ಅಂತಂದ್ರೆ ಒಂದು ಕಂಡೀಷನ್ ಕೂಡ ಹಾಕಿದಾಳೆ ಅವಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಪ್ಪ ಅದೇನಪ್ಪ ಕಂಡೀಷನ್ನು ಅಂತ ಅಂದಾಗ, ಬಿಡಪ್ಪ ಅದನ್ನೆಲ್ಲ ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಹೊರ್ಟೋಗೋಣ ಅಂತ ಹೋಗ್ತಾ ಇರ್ತಾರೆ. ಅಪ್ಪ ಅದೇನಂತ ಹೇಳಿ ಅಪ್ಪ ಪ್ಲೀಸ್ ಅಪ್ಪ ಅಂತೇಳಿ ಕೇಳಿದಾಗ ರಂಗನಾಥ್ ಅವರು ಒಂದೇ ಮಾತು ಹೇಳ್ತಾರೆ, ನೋಡಪ್ಪ ಕಂಡೀಷನ್ ಏನು ಗೊತ್ತಾ, ಅವಳು ಕೇಸ್ನ ವಾಪಸ್ ತಗೋಬೇಕಂತಂದ್ರೆ ನೀನು ಸೂರ್ಯ ಇಬ್ಬರು ಮನೆ ಬಿಟ್ಟು ಹೋಗ್ಬೇಕಂತೆ ಅಂತ ಹೇಳ್ಬಿಟ್ಟು ಹೇಳಿದ ತಕ್ಷಣ ಸೂರ್ಯ ಸಿಕ್ಕಾಪಟ್ಟೆ ಶಾಕ್ ಆಗಿಬಿಟ್ಟು ಹಂಗೆ ಕುಸ್ಬಿದ್ದೋ ಹಂಗೆ ಹೋಗ್ಬಿಟ್ಟು ಹಿಂದಕ್ಕೆ ಶಾಕ್ ಆಗಿಬಿಡ್ತಾನೆ. ಶಾಕ್ ಆದ ತಕ್ಷಣನೇ, ನೋಡು ಸೂರ್ಯ, ನೀನು ಮನೆ ಬಿಟ್ಟು ಹೋದರೆ ನನ್ನ ಜೀವನ, ನನ್ನ ವಯಸ್ಸು 10 ವರ್ಷ ಅಲ್ಲ 100 ವರ್ಷ ಕೆಳಗಡೆ ಹೋಯ್ತೇನೋ ಅಂತ ಅನ್ನೋ ಥರ ಆಗೋಗುತ್ತೆ. ನೀನು ಮನೆ ಬಿಟ್ಟೋದ್ರೆ ನನಗೆ ಜೀವನನೇ ಇಲ್ಲ ಕಂದ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ. ಹಾಗೆ ಹೇಳಿದ ತಕ್ಷಣ ಸೂರ್ಯಗಂತೂ ತುಂಬ ಫೀಲ್ ಆಗಿಬಿಡುತ್ತೆ. ಅಂದರೆ ನಮ್ಮಪ್ಪ ನನ್ನ ಮೇಲೆ ಎಷ್ಟೊಂದು ಭರವಸೆ ಇಟ್ಕೊಂಡಿದ್ದಾರೆ, ಎಷ್ಟೊಂದು ಆಸೆ ಇಟ್ಕೊಂಡಿದ್ದಾರೆ, ನಾನಂದರೆ ಎಷ್ಟು ಪ್ರೀತಿ ನಮ್ಮಪ್ಪನಿಗೆ ಅಂತ ಹೇಳ್ಬಿಟ್ಟು ಸೂರ್ಯನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ರಂಗನಾಥ್ ಅವರು ಅಳ್ತಾ ಇರ್ತಾರೆ. ಸೂರ್ಯ ಒಂದು ಮಾತು ಹೇಳ, ನಾನು ಡ್ಯೂಟಿಲಿ ಇರಬೇಕಾದಾಗ ನಿಮ್ಮ ಅಜ್ಜಿ ಮನೇಲಿ 10 ವರ್ಷ ನಿನ್ನ ಬಿಟ್ಟಿದ್ದೆ. ಆವಾಗ ನಿನ್ನ ತುಂಟಾಟದ ಮಾತುಗಳು, ನಿನ್ನ ತುಂಟಾಟದ ನಗು ಅದೆಲ್ಲ ನೋಡಬೇಕು ಅಂತಂತ ಅಲ್ಲಿಂದ ಕಾದ್ಕೊಂಡು ಓಡ್ ಬರ್ತಿದ್ದೆ ಕಣೋ ನಿನ್ನ ನೋಡೋಕ್ಕೋಸ್ಕರ ನಾನು. ಇವತ್ತು 21 ವರ್ಷದಿಂದ 22 ವರ್ಷದಿಂದ ಏನು ನಡೆದಿತ್ತು ಅದೆಲ್ಲ ಇವತ್ತೇ ನನ್ನ ಕಣ್ಮುಂದೆ ಇದೆಯೇನೋ ಅಂತ ಅನ್ನಿಸ್ತಿದೆ ಕಣೋ. ನೀನು ಕಂದಮ್ಮ ಆದಾಗ ನನ್ನ ಅಪ್ಪ ಅಂತ ಕರೀತಿದ್ದಲ್ಲ, ಅದೆಲ್ಲ ನನಗೀಗಲೂ ಕೂಡ ಕಿವಿ ಕೇಳಿಸ್ತಿದೆ ಕಣ್ಮಗ. ಹಾಗಾಗಿ ನೀನಿಲ್ಲ ಅಂತಂದರೆ ನನ್ನ ಜೀವನ ಇದೆಯೇನೋ ಸೂರ್ಯ, ಏನೋ ಮಾಡೋದು, ನೀನಿಲ್ಲ ಅಂತಂದರೆ ನನ್ನ ಜೀವನ ಇಲ್ಲ ಸೂರ್ಯ, ನೀನೇ ನನಗೆಲ್ಲ ಕಂದ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ ರಂಗನಾಥ್ ಅವರು. ಆದರೆ ಪಾಪ ಸೂರ್ಯ ಮಾತ್ರ ಹಗ್ ಮಾಡ್ಕೊಂಡು ಅವ್ರ ಅಪ್ಪನ ಸಿಕ್ಕಾಪಟ್ಟೆ ಫೀಲಿಂಗ್ ಮಾಡಿಕೊಂಡು ಅವನು ಕೂಡ ಅಳ್ತಾ ಇರ್ತಾನೆ. ಇಲ್ಲಿ ಮೀನಾ ಕೂಡ ಒಂದು ಸೈಡ್ ಅಳ್ತಾ ಇರ್ತಾಳೆ, ಮತ್ತು ಶ್ರುತಿ ಹಾಗೆಯೇ ಇಲ್ಲಿ ರವಿ ಕೂಡ ಅಷ್ಟೇ ತುಂಬ ಫೀಲ್ ಮಾಡಿಕೊಂಡು ಅವರು ಕೂಡ ಅಳ್ತಾ ಇರ್ತಾರೆ, ಇದೇನು ಈ ರೀತಿ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಸೂರ್ಯ ರಂಗನಾಥ್ ಅವ್ರು ಹೇಳ್ತಾರೆ, ಇಲ್ಲ ಮಗ, ನೀನಿಲ್ಲ ಅಂತಂದರೆ ನನ್ನ ಜೀವನ ಇಲ್ಲಪ್ಪ, ಏನು ಗೊತ್ತಾ, ನಿನ್ನ ಬಿಟ್ಟು ನಾನು ಬದುಕೋ ಶಕ್ತಿ ನನಗಿಲ್ಲ ಮಗ, ನೀನಿಲ್ಲ ಅಂತಂದರೆ ಈ ಮನೇಲಿ ನನಗೆ ಆ ಜೀವನನೇ ಬೇಡ ನನಗೆ ಅಂತ ಹೇಳ್ಬಿಟ್ಟು ಅಳ್ತಾರೆ. ಹಾಗೆ ಹೇಳಿದ ತಕ್ಷಣ ಕಂದ, ನಿನ್ನ ಮಾತಾಡೋ ನಗು, ನಿನ್ನ ಮಾತಾಡೋ ಒಂದು ಒಂದು ಏನು ಅವಾಗೆಲ್ಲ ನೀನು ಏನು ನನ್ನ ಹತ್ರ ತುಂಟಾಟ ಆಡ್ತಿದ್ದೋ ಆ ತುಂಟಾಟದ ನಗು ಆಗಿರ್ಬೋದು, ಅದೆಲ್ಲ ಈಗಲೇ ಕಣ್ಮುಂದಿದೆ ಕಂದ, ನಿನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ ಕಂದ ಅಂತ ಹೇಳ್ಬಿಟ್ಟು ಹಗ್ ಮಾಡ್ತಾರೆ. ಹಗ್ ಮಾಡಿದ ತಕ್ಷಣ ಎಲ್ಲರಿಗೂ ಅಲ್ಲಿರೋರಿಗೆಲ್ಲ ಸೂರ್ಯಗೆ ಮತ್ತು ಮೀನಾಗೆ, ಶ್ರುತಿ, ರವಿಗೆ 4 ಜನಕ್ಕೂ ತುಂಬ ಫೀಲ್ ಆಗುತ್ತೆ. ಎಷ್ಟು ಫೀಲು ಅಂತಂದರೆ ಹೇಳೋಕ್ಕೆ ಆಗಲ್ಲ. ಈ ಸೀನ್ ನೋಡ್ತಾ ಇದ್ದರೆ ಒಂಥರ ನನಗೇನೆ ಕಣ್ಣೀರು ಬಂತಂತಲೇ ಹೇಳ್ಬೋದು ಇವತ್ತು, ಅಷ್ಟು ಫೀಲ್ ಆಗುತ್ತೆ. ತಂದೆ ಮಗನ ಸಂಬಂಧ ಅಂದರೆ ಹಿಂಗಿರಬೇಕು ಅಂತ ಅನ್ನಿಸ್ಬಿಡುತ್ತೆ. ಯಾರಿಗೇ ಆಗಲಿ ತಂದೆ ತಾಯಿ ಇಲ್ಲ ಅನ್ನೋರಿಗೆ ಈ ಫೀಲ್ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನನಗಂತೂ ತುಂಬ ಫೀಲ್ ಆಯ್ತು ಈ ಸೀನ್ ನೋಡಿ ಇವತ್ತು. ತುಂಬ ಅಳ್ತಾ ಇರ್ತಾರೆ ಹಗ್ ಮಾಡಿಕೊಂಡು. ತಿರ್ಗಿ ಆಮೇಲೆ ಅಪ್ಪ ನೀನೇನು ಹೇಳ್ದಪ್ಪ ಅಂದಾಗ, ಇಲ್ಲಪ್ಪ ನಿನ್ನ ಕಳಿಸ್ಕೊಡೋಕ್ಕೆ ನಾನು ರೆಡಿ ಇಲ್ಲ ಕಂದ, ನೀನಿಲ್ಲ ಅಂತಂದರೆ ನನ್ನ ಜೀವನನೇ ಇಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಪಾಪ ಇವನು ಕೂಡ ರವಿ ಕೂಡ ಬಂದು ಅವ್ರ ಅಪ್ಪನ ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ತಾರೆ. ಮತ್ತು ಇಲ್ಲಿ ಶ್ರುತಿ ಕೂಡ ಅಷ್ಟೇ ಮೀನನ್ನ ಬಂದು ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡ್ಕೊ ಮೀನವರೇ ಅಂತ ಹೇಳಿಬಿಟ್ಟು ತಿರ್ಗಿ ಆಮೇಲೆ ರಂಗನಾಥ್ ಅವ್ರು ಹಂಗೆ ಹೇಳ್ಬಿಟ್ಟು ಸರಿ ಆಯಿತು ಅಂತೇಳಿ ಕನ್ನಡಕೆ ಇರುತ್ತೆ ಅಲ್ಲಿ ಟೇಬಲ್ ಮೇಲೆ ಬಿಸಾಕ್ಬಿಟ್ಟು ಅದನ್ನೆಲ್ಲ ಹೇಳಿ ಆದಮೇಲೆ ಅವ್ರ ಪಾಡಿಗೆ ಅವ್ರ ರೂಮ್ ಒಳಗಡೆ ಹೋಗ್ತಾರೆ. ರೂಮ್ ಒಳಗಡೆ ಹೋದ ತಕ್ಷಣವೇ ಇಲ್ಲಿ ಸೂರ್ಯ ಆ ಕನ್ನಡಿ ತಗೊಂಡ್ಬಿಟ್ಟು ಅದನ್ನು ಅವನು ಇಟ್ಕೋತಾನೆ, ಅಂದರೆ ಕಣ್ಣಿಗೆ ಇಟ್ಕೊತಾನೆ. ಕಣ್ಣಿಗೆ ಇಟ್ಕೊಂಡು ಆ ಫೀಲಿಂಗ್ಸ್ನ ಅನುಭೋಗಿಸಿ ತಿರ್ಗಿ ಆಮೇಲೆ ಆ ಕನ್ನಡಿಕೆನ ತೆಗೆದು ಅದಕ್ಕೆಲ್ಲ ಮುತ್ತೆಲ್ಲ ಕೊಟ್ಟು ಅವನು ಫೀಲಿಂಗ್ಸ್ನೆಲ್ಲ ಆ ಕನ್ನಡಿ ಮುಂದೆನೇ ಹಂಚ್ಕೋತಾನೆ. ಅಂದರೆ ಆ ಕನ್ನಡಿಲಿ ನಮ್ಮಪ್ಪನೇ ಇದ್ದಾರೆ ಅನ್ನೋ ಥರ ಹಂಚ್ಕೊತಾನೆ. ಹಂಗಂದ ತಕ್ಷಣ ಶ್ರುತಿ, ಮೀನಾ, ಇವನು ರವಿ ಬಂದ್ಬಿಟ್ಟು ಹಗ್ ಮಾಡ್ಕೊಂಡು ಅವನು ಕೂಡ ಸಮಾಧಾನ ಮಾಡ್ತಾನೆ. ತುಂಬ ಫೀಲ್ ಆಗುತ್ತೆ ಅವ್ರಿಗೆಲ್ಲ. ತಿರ್ಗಿ ಆಮೇಲೆ ಇಲ್ಲಿ ಒಂದು ಕಡೆ ಲಾಯರ್ ಹತ್ರ ಬರೋಣ ಅಂತ ಹೇಳ್ಬಿಟ್ಟು ಸೂರ್ಯ ಮೀನಾ ಅದೆಲ್ಲ ಮುಗ್ದಾದ್ಮೇಲೆ ಲಾಯರ್ ಹತ್ರ ಬರ್ತಾರೆ. ಮತ್ತು ಇನ್ನೊಂದು ಸರಿ ಕೇಳೋಕ್ಕೆ ಏನಪ್ಪ ಸೂರ್ಯ ಅಂತ ಹೇಳಿ ಬಂದಾಗ, ಸರ್ ಮತ್ತೆ ಏನು ಗೊತ್ತಾ, ನೀವು ಬರೋಕ್ಕೆ ಹೇಳಿದ್ರಲ್ಲ ಅದಕ್ಕೆ ಬಂದ್ವಿ ಅಂದಾಗ, ನೋಡಪ್ಪ ನೀವು ದುಡ್ಡು ರೆಡಿ ಮಾಡಿದ್ರಾ ಅಂತ ಅಂದಾಗ, ಸರ್ ಎಷ್ಟು ಸರ್ ದುಡ್ಡು ಅಂದಾಗ 2 ಲಕ್ಷ ಆಗುತ್ತೆ ಕಣಪ್ಪ ಅಂದಾಗ, ಸರ್ 2 ಲಕ್ಷನಾ ಸರ್, ಎಲ್ಲಿಂದ ಸರ್ 2 ಲಕ್ಷ ಜೋಡಿಸೋದು ಅಂದಾಗ, ನೋಡಪ್ಪ ಸೂರ್ಯ ಒಂದು ಮಾತು ಹೇಳ್ತೀನಿ, ಇನ್ನು ನೀನು ಮಂಜುನ ಬಚ್ಚಿಟ್ಟಿದೆಯಲ್ವಾ ಹಾಗೆ ಮೇಂಟೆನೆನ್ಸ್ ಮಾಡು, ಅವನ ಜೈಲ್ ಮೆಟ್ಲು ಹತ್ಸೋದೇ ಬೇಡ, ನಾವು ಏನಿದ್ರು ಕೂಡ ಕೋರ್ಟಲ್ಲೇ ಸಿಗೋಣ, ಈಗ ನೀನೇನು ಮಾಡ್ತೀಯ ಗೊತ್ತಿಲ್ಲ, 2 ಲಕ್ಷ ದುಡ್ಡನ್ನ ಮಾತ್ರ ನೀನು ಅರೇಂಜ್ ಮಾಡಲೇಬೇಕು ಸೂರ್ಯ ಅಂದಾಗ, ಸರಿ ಸರ್ ಆಯಿತು ನಾನು ಏನೋ ಮಾಡಿ ಅರೇಂಜ್ ಮಾಡ್ತೀನಿ, ಅಂದರೆ ಇದರಿಂದ ಏನೂ ಪ್ರಾಬ್ಲಮ್ ಆಗಲ್ವಲ್ಲ ಅಂದಾಗ, ನೀನು ದುಡ್ಡನ್ನ ಅರೇಂಜ್ ಮಾಡು ಫಸ್ಟು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆವಾಗ ಇವರು ಕೇಳಿಕೊಂಡು ಕೆಳಗಡೆ ಇಳಿದು ಬರ್ತಾರೆ. ಮೀನಾ ಎಲ್ಲೇ ದುಡ್ಡು ಅರೇಂಜ್ ಮಾಡೋಕ್ಕಾಗುತ್ತೆ, 2 ಲಕ್ಷ ದುಡ್ಡನ್ನ ಅರೇಂಜ್ ಮಾಡಬೇಕಲ್ಲೇ ಅಂದಾಗ, ಏನ್ರಿ ಮಾಡೋದು ಅಂತ ಅವಳು ಕೂಡ ತುಂಬ ಚಿಂತೆ ಮಾಡ್ತಾ ಇರ್ತಾಳೆ. ಚಿಂತೆ ಮಾಡಬೇಕಾದಾಗ ಮಾತಾಡ್ತಾ ಇರಬೇಕಾದಾಗ ಒಂದು ಫೋನ್ ಬರುತ್ತೆ. ಫೋನ್ ಬಂದ ತಕ್ಷಣ, ಅಲ್ಲ ಕಣೆ ಕನಕ ನೋಡೋಕೆ ಬೈದ್ನಲ್ಲ ಹುಡುಗ ಫೋನ್ ಮಾಡ್ತಿದ್ದಾನೆ ಕಣೆ ಅಂದಾಗ, ರೀ ರಿಸೀವ್ ಮಾಡಿರಿ ಅಂದಾಗ ರಿಸೀವ್ ಮಾಡ್ತಾನೆ ಸೂರ್ಯ. ರಿಸೀವ್ ಮಾಡಿದ ತಕ್ಷಣ ಇವನು ಇದ್ಕೊಂಡು, ಯಾಕಪ್ಪ ಇವ್ನು ಸೂರ್ಯ ಇದ್ಕೊಂಡು, ಸರ್ ಬರಬೇಕಾಗಿತ್ತು ಸರ್, ಒಂದು ವಾರದಿಂದ ಬರೋಣ ಅಂತ ಅಂದ್ಕೊಂಡ್ವಿ, ಆದರೆ ನಿಮ್ಮ ಮನೆಗೆ ಬರೋಕ್ಕಾಗಲಿಲ್ಲ ನಮಗೆ ಅಂದಾಗ, ನೀವು ಯಾಕೆ ಬಂದಿಲ್ಲ ಅಂತ ನಮಗೆ ಗೊತ್ತು, ನಾನು ನೋಡಿದೆ ಸೋಷಿಯಲ್ ಮೀಡ್ಯಾದಲ್ಲಿ ನಿಮ್ದು ಅರ್ಧಾಡ್ತಿರೋದೇನು ಗೊತ್ತಿಲ್ಲ ಅಂತ ಅಂದ್ಕೊಂಡೆ, ಹೇಗೆ ನೀನು ಅಂತ ಹೇಳಿದಾಗ, ನನಗೆ ಈ ಸಂಬಂಧನೇ ಬೇಡ ಅಂತ ಹೇಳಿದಾಗ, ಅಲ್ಲ ನಾನೊಂದು ಮಾತು ಹೇಳ್ತೀನಿ ಕೇಳು, ನೀನೇನಾದರೂ ಮದುವೆ ಮಾಡ್ಕೊಂಡಾದ್ಮೇಲೆ ಈ ಥರ ಆಗೋಗಿದ್ರೆ ಏನು ಮಾಡ್ತಿದ್ದೆ ಅಂದಾಗ, ನಾನು ಕನಕನ್ನ ಬಿಟ್ಟೇ ಬಿಡ್ತಿದ್ದೆ ಅಂತ ಅಂದ್ಬಿಡ್ತಾನೆ. ಹಂಗಂದ ತಕ್ಷಣ ಸೂರ್ಯನಿಗೆ ಕೋಪ ನತ್ತಿಗೇರುತ್ತೆ. ನತ್ತಿಗೇರಿದ ತಕ್ಷಣ, ಈ ಕಲೆ ಫೋನು, ಯಾರ ನೀನು ಕಟ್ಕೊಂಡಿರೋ ಹೆಂಡ್ತಿನೇ ಬಿಡ್ತೀನಲ್ಲ ಅಂತ ಹೇಳ್ತಿದ್ದೀಯಲ್ಲ, ನಿನಗೆ ಕೊಟ್ಟಿದ್ರು ನನಗೆ ಇದೇ ಪಾಡಾಗ್ತಿತ್ತು, ನನ್ನ ಮನೆ ಹೆಣ್ಮಗಳು ಎಷ್ಟು ಒಳ್ಳೆಳಂತ ನನಗೆ ಚೆನ್ನಾಗಿ ಗೊತ್ತು, ನಿನ್ನಂತ ಅವತ್ತೇ ನೀನು ಬಿಲ್ ಕೊಡ್ದಂಗೆ ಹೋದಲ್ಲ, ನಾನು ಕೊಟ್ಕೋತೀನಿ, ನಿಮ್ದು ಕೊಟ್ಕೊಳ್ಳಿ ಅಂತ, ಅವತ್ತೇ ನಿನ್ನ ಹಣ ಬರೋ ನನಗೆ ಗೊತ್ತಾಯಿತು, ನಮ್ಮ ಹತ್ರ ಏನು ದುಡ್ಡಿಲ್ಲ, ನಾವು ಪಾತ್ರೆ ತೊಳಿತೀವಿ ಅಲ್ಲಿ ಅಂತ ಅಂದ್ಕೊಂಡ, ಏನು ಬಿಲ್ ಕೊಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡ, ನಮ್ಮನ್ನು ಹೇಗೆ ಬಿಲ್ ಕೊಟ್ಟೆ ಬಂದಿದ್ದು, ನಾವು ಏನು ಪಾತ್ರೆ ತೊಳ್ಕೊಂಡು ಕೂತಿರ್ಲಿಲ್ಲ, ಈ ಕಲೆ ಫೋನು ಅಂತ ಹೇಳ್ಬಿಟ್ಟು ಇಕ್ಬಿಡ್ತಾನೆ ಸಿಟ್ಟು ಬಂದ್ಬಿಟ್ಟು. ತಿರ್ಗಿ ಆಮೇಲೆ ಇಲ್ಲಿ ಒಂದು ಕಡೆ ಫೋನ್ ಮಾಡಿರ್ತಾಳೆ ಮೀನಾ, ಅಮ್ಮ ಈ ರೀತಿ ಸಂಬಂಧ ಆಗೋಯ್ತಮ್ಮ, ಅವ್ರು ಕ್ಯಾನ್ಸಲ್ ಮಾಡಿದ್ದಾರೆ ಸಂಬಂಧನ ಅಂತ ಅಂದಾಗ, ಯಾಕೆ ನಮಗೆ ಎಲ್ಲ ಈ ಥರ ಕುತ್ತಿಗೆ ಬರ್ತಾ ಇದೆ, ಏನೇ ಮಾಡೋದು ಅಂತ ಅಂದಾಗ ಕನಕ ಕೇಳಿಸ್ಕೊತಾಳೆ, ಕೊಡಮ್ಮ ಇಲ್ಲಿ ಫೋನು ಅಂತ ಹೇಳಿದಾಗ, ಅವಾಗ ಮದುವೆ ಕ್ಯಾನ್ಸಲ್ ಆಯಿತು ಅಂದ ತಕ್ಷಣ, ಅಕ್ಕ ನನಗೆ ತುಂಬ ಖುಷಿ ಆಯ್ತಕ್ಕ, ಆ ಸಂಬಂಧ ನನಗೆ ಇಷ್ಟನೇ ಇರಲಿಲ್ಲ ಅಕ್ಕ, ಮೊದಲಿಂದನೂ ಹೇಳ್ತಿದ್ನಲ್ವ ನನಗೆ ಬೇಡ ಬೇಡ ಮದುವೆ ಅಂತ, ನೀವೇ ಎಲ್ಲ ಸೇರಿಸಿ ಎಲ್ಲ ಇದು ಮಾಡಿದ್ದು ನೋಡ್ರಿ ಇವಾಗ ಹೇಗಾಯಿತು ಅಂತ, ನನಗಂತೂ ತುಂಬ ಖುಷಿ ಆಗ್ತಿದೆ ಅಕ್ಕ ಅಂದಾಗ, ಏನು ಹೇಳ್ತಿದ್ದೆ ಅಂದಾಗ, ಹೌದು ಅಕ್ಕ ನನಗೂ ಯಾಕೆ ಅದು ಸಂಬಂಧ ಇಷ್ಟ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಕನಕ ಹೇಳ್ತಾಳೆ. ಮೀನು ಕೂಡ ಹಾಗೆ ಹೇಳ್ತಾಳೆ, ನಾನು ಕೂಡ ಯೋಚನೆ ಮಾಡಿದೆ ಕಡೆ, ನಿಧಾನಕ್ಕೆ ಯೋಚನೆ ಮಾಡಿದಾಗ ಹೌದು ನನಗೂ ಹಾಗೆ ಅನ್ನಿಸ್ತು. ಏನು ಗೊತ್ತಾ, ನಮ್ಮ ಮನೆಯವರೆಲ್ಲ ನನ್ನ ಎದುರಾಕೊಂಡಿದ್ದಾರೆ, ಆದರೆ ನನ್ನ ಗಂಡ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾನೆ, ನಿನಗೆ ಈ ಥರ ಗಂಡನೇ ಬೇಕು ಕಣೆ ಅಂತ ಅಂದಾಗ, ಸೂರ್ಯ ಇದ್ಕೊಂಡು ಆ ಥರ ಗಂಡನೇ ಹುಡುಕಿ ಮದುವೆ ಮಾಡೋಣ, ನೀನು ಯೋಚನೆ ಮಾಡ್ಬೇಡ, ಸುಮ್ಮನೆ ಇರು ಅಂತ ಸಮಾಧಾನ ಮಾಡ್ತಾನೆ. ಸರಿ ಕಣೆ ಆಯಿತು, ನಾನು ಫೋನ್ ಇಡ್ತೀನಿ, 2 ಲಕ್ಷ ದುಡ್ಡು ಬೇರೆ ಅರೇಂಜ್ ಮಾಡ್ಬೇಕು ಇವಾಗ, 2 ಲಕ್ಷ ದುಡ್ಡು ಬೇಕು ಅಂದಾಗ, ಸರಿ ಮೀನಾ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಸೂರ್ಯ ಮೀನಾನ ಕರ್ಕೊಂಡು ಬರ್ತಾನೆ. ಆದರೆ ಇವ್ರು ಮಾತ್ರ ಹೂವು ಕಟ್ಕೊಂಡು ತುಂಬ ಚಿಂತೆ ಮಾಡ್ತಾ ಇರ್ತಾರೆ, ಇದೇನೇ ಈಗಾಯ್ತಲ್ಲ, 2 ಲಕ್ಷ ದುಡ್ಡನ್ನ ಎಲ್ಲೇ ಅರೇಂಜ್ ಮಾಡ್ಬೇಕು ಇವಾಗ, ಅಳಿಯಂದ್ರ ಮೇಲೆ ಹಾಕಿದರೆ ನಮ್ಗೆ ಹೇಗೆ, ನಾವೇ ಏನಾದರೂ ಮಾಡಿ 2 ಲಕ್ಷ ದುಡ್ಡನ್ನ ಅರೇಂಜ್ ಮಾಡಬೇಕು ಅಂತ ಕುಸುಮಮ್ಮ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇಲ್ಲೊಂದು ಕಡೆ ಆಲ್ರೆಡಿ ಸೂರ್ಯ ಮತ್ತು ಚೇತನ್ ಇಬ್ಬರೂ ಒಂದು ಕಡೆ ಅಮೌಂಟಿಗೆ ಅಂತ ಬಂದಿರ್ತಾರೆ. 2 ಲಕ್ಷ ದುಡ್ಡು ಕೊಡಿ ಸರ್ ಅಂತ. ಮೀನಾ ಸೂರ್ಯ ಇವ್ರು ಇದ್ಕೊಂಡು ಅಮೌಂಟ್ ಕೊಡೋರು, 2 ಲಕ್ಷ ಅಮೌಂಟ್ನ ಕೊಡೋಕ್ಕಾಗಲ್ಲ ಸೂರ್ಯ, ಏನು ಗೊತ್ತಾ ಕಾರಿನ ಬೆಲೆ ಅಷ್ಟು ಬಾಳೋದೇ ಇಲ್ಲ, 2 ಲಕ್ಷ ದುಡ್ಡು ನನ್ನ ಹತ್ರ ಇಲ್ಲಪ್ಪ, 1.25 ಲಕ್ಷ ಆದರೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಸರ್ ನೀವು ಕಾರಿಗೆ ಬೆಲೆ ಕಟ್ತಿರೋ ಇಲ್ಲಾಂದರೆ ನನಗೆ ಬೆಲೆ ಕಟ್ತೀರೋ ಸರ್, ನನ್ನ ಮಖ ನೋಡಿ ಸರ್, ಕಾರಿನ ಮಖ ನೋಡಬೇಡಿ, ನನ್ನ ನಂಬಿ ಕೊಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ, ನೋಡಪ್ಪ ಸೂರ್ಯ, ನೀನು ಎಷ್ಟು ಒಳ್ಳೆನಂತ ನಮಗೆ ಚೆನ್ನಾಗಿ ಗೊತ್ತು, ನೀನು ಒಳ್ಳೆತನ ನನಗೆ ಚೆನ್ನಾಗಿ ಗೊತ್ತೇ ಇದೆ, ನೀನು ಹಂಗಂತಲ್ಲ, ನಾನು ದುಡ್ಡು ಕೊಟ್ಟಿರೋದೆಲ್ಲ ನನಗೆ ಸ್ವಲ್ಪ ಜನ ದುಡ್ಡು ಕೊಟ್ಟಿಲ್ಲ, ಹಾಗಾಗಿ ನನ್ನ ಹತ್ರ ಈಗ ನಿಜವಾಗ ಅಷ್ಟೊಂದು ಸ್ಟಾಕ್ ಇಲ್ಲ ಅಮೌಂಟು ಅಂದಾಗ, ಸರಿಯಪ್ಪ ಆಯಿತು, ಹೇಗೋ ಮಾಡಿ 1.5 ಲಕ್ಷ ದುಡ್ಡನ್ನ ಅರೇಂಜ್ ಮಾಡ್ತೀನಿ, ಚೇತನ್ ನೀನು ಕೂಡ ಇದಕ್ಕೆ ಗ್ಯಾರಂಟಿ ಇರಬೇಕು ಅಂದಾಗ, ಸರಿ ಸರ್ ಆಯಿತು ನಾನು ಇರ್ತೀನಿ ಸರ್, ನಾನು ಸೂರ್ಯನ ಕಡೆ ನಾನೇನೆ ಯಾವತ್ತು ಅಂದಾಗ ಅವ್ರು ಹೋಗ್ಬಿಟ್ಟು 1.5 ಲಕ್ಷ ದುಡ್ಡು ತೊಗೊಂಡು ಬಂದು ಒಂದು ಫಾರಮ್ ಮೇಲೆ ಸೈನ್ ಹಾಕ್ಸ್ಕೊತಾರೆ. ಸೈನ್ ಹಾಕ್ಸ್ಕೊಂಡಿದ್ದಾದಮೇಲೆ, ಸರಿಯಪ್ಪ ಸೂರ್ಯ ಕರೆಕ್ಟಾಗಿ ಕಟ್ಕೊಂಡು ಹೋಗು, ಕರೆಕ್ಟಾಗಿ ಬಡ್ಡಿ ಅಸಲು ಎರಡೂ ಬಂದು ಅಂತ ಹೇಳಿದಾಗ, ಸರಿ ಸರ್ ಆಯಿತು, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಹೇಳ್ಬಿಟ್ಟು ಸೂರ್ಯ ಚೇತನ್ ಅಮೌಂಟ್ ಇಸ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಏನೋ ಇದು ಈ ರೀತಿ ಆಗೋಯ್ತಲ್ಲೋ ಎಲ್ಲ ಕತೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಯೋಚನೆ ಮಾಡಬೇಡ ಮಗ, ಇನ್ನು 40-50 ಸಾವಿರ ಹೇಗೋ ಜೋಡ್ಸೋಕ್ಕಾಗುತ್ತೆ, ಒಂದು ಕೆಲಸ ಮಾಡು, ನನ್ನ ಹತ್ರ ಒಂದು 10,000 ಇದೆ ಇಟ್ಕೊಬಿಡು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಏ ನಿಮ್ಮ ಅಕ್ಕನ ಮಗಳನ್ನೇ ಸ್ಕೂಲಿಗೆ ಬೇಕಾದ್ರೆ ಸೇರಿಸ್ಬೇಕು, ಮತ್ತು ಮನೆ ಕಡೆ ಎಲ್ಲ ರೇಷನ್ನು ಅದು ಇದು ನೋಡ್ಕೋಬೇಕು, ಇರೋ 10,000ನು ಕೊಟ್ಬಿಟ್ರೆ ಮನೆ ಕಡೆ ಹೆಂಗೋ ನೋಡ್ಕೊತೀಯ ಅಂದಾಗ, ಏ ಇಲ್ಲ ಕಣೋ ನಿನ್ನೆ ಎಲ್ಲ ರೇಷನ್ ತಂದಾಕಿದ್ದೀನಿ, ಮತ್ತು ನನ್ನ ಮಕ್ಕಳಿಗೆ ನಮ್ಮ ಅಕ್ಕನ ಮಗಳಿಗೆ ಫೀಸ್ ಕಟ್ಟೋದು ವರ್ಷಕ್ಕೆ ಒಂದೇ ಸರಿನೇ ಆಲ್ರೆಡಿ ಕಟ್ಟಿದ್ದೀವಿ ಕಣೋ, ಏನೂ ಪ್ರಾಬ್ಲಮ್ ಇಲ್ಲ, ಇದು ನನ್ನ ಪರ್ಸ್ನಲ್ ಪ್ರಾಬ್ಲಮ್ಗೆ ಅಂತ 10,000 ಇಟ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ನಿನ್ನ ಪರ್ಸ್ನಲ್ ಪ್ರಾಬ್ಲಮ್ ಬಂದಾಗ ಏನೋ ಮಾಡ್ತೀಯ, ನನಗೆ ಕೊಡ್ತಾ ಇದೀಯ ಅಂದಾಗ, ಇಲ್ಲ ತಗೋ 10,000, ನನ್ನ ಪ್ರಾಬ್ಲಮ್ ಅಂದ್ರೇನು ನಿನ್ನ ಪ್ರಾಬ್ಲಮ್ ಅಂದ್ರೇನು, ಈ 10,000ನ ಇಟ್ಕೋ ಅಂತ ಹೇಳ್ಬಿಟ್ಟು ಫ್ರೆಂಡು ಸಹಾಯ ಮಾಡ್ತಾನೆ. ನಿನ್ನಂಥ ಫ್ರೆಂಡನ್ನ ಪಡೆಯೋಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಕಣೋ ಅಂತ ಸೂರ್ಯ ಫೀಲ್ ಮಾಡ್ಕೊತಾನೆ. ಇಲ್ಲಿ ಒಂದು ಕಡೆ ಹೂವಿನ ಅಂಗಡಿ ಹತ್ರ ಮೀನಾ, ಕನಕ, ಪುಷ್ಪಮ್ಮ 3 ಜನ ಇರ್ತಾರೆ. ಅವಳವರಪ್ಪ ಕೊಬ್ಬು ಮಾರ್ತಿರೋ ಹಾಲು ಕೊಬ್ಬಿನ ಹಾಲು ಮಾರ್ತಾ ಇರೋದೆಲ್ಲ ನೆನಪು ಮಾಡ್ಕೊತಾ ಇರ್ತಾಳೆ, ಫೀಲ್ ಮಾಡ್ಕೋತಾ ಇರ್ತಾಳೆ. ಹಾಗೇನೆ ಇಲ್ಲಿ ಸೂರ್ಯ ಫೋನ್ ಮಾಡ್ತಾನೆ, ಮೀನಾ ಎಲ್ಲಿದ್ದೀಯ ನೀನು ಅಂತಂದಾಗ, ರೀ ಅಮ್ಮನ ನೋಡೋಕ್ಕೆ ಅಂಗಡಿ ಹತ್ರ ಬಂದಿದ್ದೆ ರೀ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅಲ್ಲೇ ಇರು, ನಾನು ಅಲ್ಲಿಗೆ ಬರ್ತೀನಿ, ದುಡ್ಡು ಅರೇಂಜ್ ಆಯಿತು 1,60,000 ಅಂತೇಳಿ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ, ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ thank you all.